ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಪ್ರಬಂಧವನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಪೀಠಿಕೆ ನೋಡಿ. ಭಾರತದ ಇತಿಹಾಸದಲ್ಲಿ ಅವಿಸ್ಮರಣೀಯ ದಿನವೆಂದರೆ ಅಗಸ್ಟ್ ಹದಿನೈದು. ಸುದೀರ್ಘ ಹೋರಾಟದ ನಂತರ ಭಾರತದ ಉಪಖಂಡಕ್ಕೆ ಸ್ವಾತಂತ್ರ್ಯ ದೊರೆತ ದಿನ. ಭಾರತವು ಕೇವಲ ಮೂರು ರಾಷ್ಟ್ರೀಯ ಹಬ್ಬಗಳನ್ನು ಹೊಂದಿದೆ. ಅದನ್ನು ಇಡೀ ರಾಷ್ಟ್ರವು ಒಂದಾಗಿ ಆಚರಿಸುತ್ತದೆ. ಒಂದು ಸ್ವಾತಂತ್ರ್ಯ ದಿನ ಅಂದರೆ ಅಗಸ್ಟ್ ಹದಿನೈದು, ಮತ್ತು ಇನ್ನೆರಡು ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರು ಮತ್ತು ಗಾಂಧಿ ಜಯಂತಿ ಅಕ್ಟೋಬರ್ ಎರಡು. ಸ್ವಾತಂತ್ರ್ಯ ನಂತರ ಭಾರತವು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವವಾಯಿತು. ಇನ್ನು ವಿಷಯ ವಿವರಣೆ ನೋಡಿ. ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯಲು ನಾವು ತುಂಬ ಹೋರಾಡಿದ್ದೇವೆ. ಸ್ವಾತಂತ್ರ್ಯ ದಿನದ ಕುರಿತಾಗಿ ಈ ಪ್ರಬಂಧದಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆಯ ಇತಿಹಾಸ ಮತ್ತು ಪ್ರಾಮುಖ್ಯತೆಯನ್ನು ಚರ್ಚಿಸಲಿದ್ದೇವೆ. ಇನ್ನು ಸ್ವಾತಂತ್ರ್ಯ ದಿನದ ಇತಿಹಾಸವನ್ನು ನೋಡೋದಾದರೆ, ಸುಮಾರು ಎರಡು ಶತಮಾನಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳಿದರು ಮತ್ತು ಈ ದಬ್ಬಾಳಿಕೆಗಾರರಿಂದ ದೇಶದ ನಾಗರಿಕರು ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದರು. ನಾವು ಅವರ ವಿರುದ್ಧ ಹೋರಾಡುವವರೆಗೂ ಬ್ರಿಟಿಷ್ ಅಧಿಕಾರಿಗಳು ನಮ್ಮನ್ನು ಗುಲಾಮರಂತೆ ನೋಡಿಕೊಳ್ಳುತ್ತಾರೆ. ನಾವು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದೇವೆ. ಆದರೆ ನಮ್ಮ ನಾಯಕರಾದ ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧಿ, ಚಂದ್ರಶೇಖರ್ ಆಜಾದ್ ಮತ್ತು ಭಗತ್ ಸಿಂಗ್ ಅವರ ಮಾರ್ಗದರ್ಶನದಲ್ಲಿ ದಣಿ ದಣಿವರಿಯಿಲ್ಲದೆ ಮತ್ತು ನಿಸ್ವಾರ್ಥವಾಗಿ ಸೇ ಕೆಲಸ ಮಾಡುತ್ತೇವೆ. ಈ ನಾಯಕರಲ್ಲಿ ಕೆಲವರು ಹಿಂಸೆಯ ಮಾರ್ಗವನ್ನು ಆರಿಸಿಕೊಂಡರೆ ಕೆಲವರು ಅಹಿಂಸೆಯನ್ನು ಆರಿಸಿಕೊಳ್ಳುತ್ತಾರೆ. ಆದರೆ ಇವುಗಳ ಅಂತಿಮ ಗುರಿ ಬ್ರಿಟಿಷರನ್ನು ದೇಶದಿಂದ ಓಡಿಸುವುದಾಗಿತ್ತು ಮತ್ತು ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಂದು ಬಹುನಿರೀಕ್ಷಿತ ಕನಸು ನನಸಾಯಿತು. ಹಾಗಿದ್ರೆ ಸ್ವಾತಂತ್ರ್ಯ ದಿನವನ್ನು ಏಕೆ ಆಚರಿಸುತ್ತೇವೆ ಅಂತ ನೋಡೋದಾದರೆ, ಈ ಕ್ಷಣವನ್ನು ಪುನರುಜ್ಜೀವನಗೊಳಿಸಲು ಮತ್ತು ಸ್ವಾತಂತ್ರ್ಯ ಮತ್ತು ಸ್ವಾತಂತ್ರ್ಯದ ಉತ್ಸಾಹವನ್ನು ಆನಂದಿಸಲು ನಾವು ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತೇವೆ. ಈ ಹೋರಾಟದಲ್ಲಿ ನಾವು ಕಳೆದುಕೊಂಡ ತ್ಯಾಗ ಮತ್ತು ಜೀವನವನ್ನು ನೆನಪಿಸಿಕೊಳ್ಳುವುದು ಇನ್ನೊಂದು ಕಾರಣ. ಅದಲ್ಲದೆ ನಾವು ಅನುಭವಿಸುವ ಈ ಸ್ವಾತಂತ್ರ್ಯವು ಕಷ್ಟಪಟ್ಟು ಸಂಪಾದಿಸಿದೆ ಎಂಬುದು ನೆನಪಿಸಲು ನಾವು ಇದನ್ನು ಆಚರಿಸುತ್ತೇವೆ.
ಅದರ ಹೊರತಾಗಿ ಆಚರಣೆಯು ನಮ್ಮೊಳಗಿನ ದೇಶಭಕ್ತನನ್ನು ಎಚ್ಚರಗೊಳಿಸುತ್ತದೆ. ಸಂಭ್ರಮದ ಜೊತೆಗೆ ಯುವ ಪೀಳಿಗೆಗೆ ಆಗಿನ ಕಾಲದ ಜನರ ಹೋರಾಟದ ಪರಿಚಯವಿದೆ. ಹಾಗಿದ್ರೆ ಸ್ವಾತಂತ್ರ್ಯ ದಿನದ ಒಂದು ಚಟುವಟಿಕೆಗಳ ಬಗ್ಗೆ ನೋಡೋದಾದರೆ, ಇದು ರಾಷ್ಟ್ರೀಯ ಹಬ್ಬವಾಗಿದ್ದರೂ ದೇಶದ ಜನರು ಬಹಳ ಉತ್ಸಾಹದಿಂದ ಆಚರಿಸುತ್ತಾರೆ. ಶಾಲೆಗಳು, ಕಚೇರಿಗಳು, ಸಮಾಜಗಳು ಮತ್ತು ಕಾಲೇಜುಗಳು ವಿವಿಧ ಸಣ್ಣ ಮತ್ತು ದೊಡ್ಡ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಈ ದಿನವನ್ನು ಆಚರಿಸುತ್ತೇವೆ. ಪ್ರತಿ ವರ್ಷ ಕೆಂಪು ಕೋಟೆಯಲ್ಲಿ ಭಾರತದ ಪ್ರಧಾನಮಂತ್ರಿಗಳು ರಾಷ್ಟ್ರಧ್ವಜವನ್ನು ಆಯೋಜಿಸುತ್ತಾರೆ. ಈ ಸಂದರ್ಭದ ಗೌರವಾರ್ಥವಾಗಿ ಇಪ್ಪತ್ತೊಂದು ಗುಂಡುಗಳನ್ನು ಹಾರಿಸಲಾಗುತ್ತದೆ. ಇದು ಮುಖ್ಯ ಕಾರ್ಯಕ್ರಮದ ಭಿಕ್ಷೆ. ಈ ಘಟನೆಯು ನಂತರ ಸೇನಾ ಪರೇಡ್ ಅನ್ನು ಅನುಸರಿಸುತ್ತದೆ. ಶಾಲಾ ಕಾಲೇಜುಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಲಂಕಾರಿಕ ಉಡುಗೆ ಸ್ಪರ್ಧೆಗಳು, ಭಾಷಣ, ಚರ್ಚೆ, ರಸಪ್ರಶ್ನೆ ಸ್ಪರ್ಧೆಗಳನ್ನು ಆಯೋಜಿಸಲಾಗುತ್ತದೆ. ಇನ್ನು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಮಹತ್ವವನ್ನು ನೋಡೋದಾದರೆ, ಪ್ರತಿಯೊಬ್ಬ ಭಾರತೀಯನು ಭಾರತೀಯ ಸ್ವಾತಂತ್ರ್ಯದ ಬಗ್ಗೆ ವಿಭಿನ್ನ ದೃಷ್ಟಿಕೋನವನ್ನು ಹೊಂದಿದ್ದಾನೆ. ಕೆಲವರಿಗೆ ಇದು ಸುದೀರ್ಘ ಹೋರಾಟದ ಜ್ಞಾಪಕವಾದರೆ, ಯುವಕರಿಗೆ ಇದು ಕೀರ್ತಿ, ದೇಶದ ಕೀರ್ತಿ ಮತ್ತು ಗೌರವಕ್ಕಾಗಿ ನಿಂತಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ದೇಶಾದ್ಯಂತ ದೇಶಭಕ್ತಿಯ ಭಾವನೆಯನ್ನು ನಾವು ನೋಡಬಹುದು. ಉಪಸಂಹಾರ: ದೇಶಾದ್ಯಂತ ರಾಷ್ಟ್ರೀಯತೆ ಮತ್ತು ದೇಶಭಕ್ತಿಯ ಭಾವನೆಯೊಂದಿಗೆ ಭಾರತೀಯರು ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಾರೆ. ಈ ದಿನದಂದು ಪ್ರತಿಯೊಬ್ಬ ನಾಗರಿಕನು ಹಬ್ಬದ ಭಾವನೆ ಮತ್ತು ಜನರ ವೈವಿಧ್ಯತೆ ಮತ್ತು ಏಕತೆಯಲ್ಲಿ ಹೆಮ್ಮೆಯಿಂದ ಪ್ರತಿಧ್ವನಿಸುತ್ತಾನೆ. ಇದು ಸ್ವಾತಂತ್ರ್ಯದ ಸಂಭ್ರಮ ಮಾತ್ರವಲ್ಲದೆ ದೇಶದ ವಿವಿಧತೆಯಲ್ಲಿ ಏಕತೆಯ ಆಚರಣೆಯಾಗಿದೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ ಹಾಗೆ ಸ್ನೇಹಿತರೆ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದ.